ಬೆಳ್ಳಗಾಗಿರೋ ತಲೆ ಕೂದಲನ್ನು ಮೆಹಂದಿ ಮತ್ತು ಇಂಡಿಗೋ ಪೌಡರ್ ಹಾಕ್ಕೊಂಡು ಕಪ್ಪು ಬಣ್ಣ ಮಾಡ್ಕೋಬೋದಾ? ಆ ಬಣ್ಣ ಎಷ್ಟು ದಿನ ಇರುತ್ತೆ? ತುಂಬ ದಿನ ಉಳಿಯುತ್ತಾ? ಇನ್ನೊಂದು ಸರಿ ಟಚಪ್ ಮಾಡ್ಕೋಬೇಕು ಅಂತಂದರೆ ಯಾವ ಥರ ಮಾಡಬೇಕು? ಜಾಸ್ತಿ ದಿನ ಈ ಕಲರ್ ಬರಬೇಕು ಅಂತಂದರೆ ಏನು ಮಾಡಬೇಕು? ಈ ಎಲ್ಲ ಕ್ವಶನ್ಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರನ ಹೇಳ್ತಾ ಇದ್ದೇನೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ನಾನು ಕೆಲ ದಿನಗಳ ಹಿಂದೆ ಒಂದು ವಿಡಿಯೋ ಹಾಕಿದೆ. ಅಂದರೆ ಈ ಬೆಳ್ಳಗಾಗಿರೋ ತಲೆ ಕೂದಲನ್ನು ನ್ಯಾಚುರಲ್ ಆಗಿ ಯಾವ ಥರ ಕಪ್ಪು ಮಾಡ್ಕೊಳ್ಳೋದು, ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ಅಂತ. ಅದಕ್ಕೆ ತುಂಬ ಜನ ನನಗೆ ಕಮೆಂಟ್ ಮಾಡಿದರು. ಇದರಲ್ಲಿ ನಾವು ಬಳಸುವಂಥದ್ದು ಇಂಡಿಗೋ ಪುಡಿ ಮತ್ತು ಮೆಹಂದಿ ಪುಡಿ, ಅಂದರೆ ಮದರಂಗಿ ಪುಡಿ. ಸೊ ಇದನ್ನ ಹಾಕಿ ನಾವು ತಲೆ ಕೂದಲನ್ನು ಕಲರ್ ಮಾಡಿಕೊಂಡ್ರೆ ಅಥವಾ ಕಪ್ಪು ಬಣ್ಣ ಮಾಡಿಕೊಂಡ್ರೆ ಇದು ಎಷ್ಟು ದಿನ ಬರುತ್ತೆ, ಮತ್ತು ಇದು ಇದರಲ್ಲಿ ಕೆಮಿಕಲ್ ಇರುತ್ತಾ? ಇನ್ನೊಂದ್ಸರಿ ಅಂದರೆ ನಾವು ಯಾವಾಗಲೂ ಕಪ್ಪಾಗಿ ತಲೆ ಕೂದಲು ಕಪ್ಪಾಗಿ ಇರೋ ಥರ ಹೇಗೆ ಮಾಡೋದು, ಮತ್ತೆ ಪುನಃ ಯಾವ ಥರ ಹಾಕೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇದೆಲ್ಲದಕ್ಕೆ ನಾನು ಉತ್ತರನ ಹೇಳ್ತಾ ಇದ್ದೇನೆ. ಮೊದಲನೆಯದಾಗಿ ಮನೆಯಲ್ಲೇ ನ್ಯಾಚುರಲ್ ಆಗಿ ಮಾಡುವಂತಹ ಈ ಏನು ಹೇರ್ ಪ್ಯಾಕ್ ಅಥವಾ ಹೇರ್ ಡೈ ಇದೆ, ಇದು ಕಂಪ್ಲೀಟಾಗಿ ನ್ಯಾಚುರಲ್. ಇದಕ್ಕೆ ನಾವು ಉಪಯೋಗ ಮಾಡುವಂಥದ್ದು ಮದಿರಂಗಿ ಪೌಡರ್, ಇಂಡಿಗೋ ಪೌಡರ್ ಅಂತಂದರೆ ಅದು ಒಂದು ಗಿಡದ ಎಲೆಯಿಂದ ಮಾಡುವಂತಹ ಪುಡಿ. ಇದನ್ನ ಬೇಕಾದರೆ ನೀವು ಸರ್ಚ್ ಮಾಡಿ ನೋಡಿ, ಇದು ಕೆಮಿಕಲ್ ಅಲ್ಲ. ಆ ತಪ್ಪು ಕಲ್ಪನೆ ಬಿಟ್ಬಿಟ್ಟು ನೀವು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರುವಂತಹ, ಅಂದರೆ ನ್ಯಾಚುರಲ್ ಆಗಿರುವಂತಹ ಇಂಡಿಗೋ ಪುಡಿ ಒಳ್ಳೆ ಬ್ರ್ಯಾಂಡ್ದು ತಗೊಳ್ಳಿ, ನಿಮ್ಗೆ ಅದರಲ್ಲಿ ಯಾವುದು ಕಲಬೆರಕೆ ಇರಲ್ಲ. ಇನ್ನೊಂದು ಏನು ಅಂತಂದರೆ ಇದರಲ್ಲಿ ನಾವು ಉಪಯೋಗ ಮಾಡುವಂಥದ್ದು ಆಮ್ಲ ಪುಡಿ, ಅಂದರೆ ನೆಲ್ಲಿಕಾಯಿ ಪುಡಿ. ಇದು ಕೂಡ ನ್ಯಾಚುರಲ್ ನ್ಯಾಚುರಲ್ ಆಗಿರುವಂಥದ್ದು. ಮತ್ತೊಂದು ಸ್ವಲ್ಪ ನಾವು ಇದಕ್ಕೆ ಲಿಂಬೆ ರಸ ಹಾಕ್ತೀವಿ, ಹಾಗೆಯೇ ಕಾಫಿ ಮತ್ತು ಟೀ ಡಿಕಾಕ್ಷನ್ ಹಾಕ್ತೀವಿ. ಇದು ಕೂಡ ನ್ಯಾಚುರಲ್ ಆಗಿರುವಂಥದ್ದು. ಒಳ್ಳೆ ಕ್ವಾಲಿಟಿ ಪೌಡರ್ಗಳನ್ನು ನೀವು ಉಪಯೋಗ ಮಾಡಿದರೆ ನೀವು ತಲೆಯನ್ನು ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ಸೊ ಇದು ನ್ಯಾಚುರಲ್ ಕೆಮಿಕಲ್ ಅನ್ನುವಂಥ ಡೌಟ್ ಕ್ಲಿಯರ್ ಮಾಡಿದ್ದೀನಿ. ಎಷ್ಟು ದಿನ ಬರುತ್ತೆ ಈ ಕಲರ್? ಕೆಲವರು ತುಂಬ ಜನ ಹೇಳ್ತಾರೆ, ಮೇಡಮ್ ಎರಡು ದಿನದಲ್ಲಿ ಕಲರ್ ಹೋಗುತ್ತೆ, ಮೂರು ದಿನದಲ್ಲಿ ಕಲರ್ ಹೋಗುತ್ತೆ ಅಂತ. ಅದು ಖಂಡಿತವಾಗ್ಲೂ ತಪ್ಪು. ಯಾಕಂತಂದರೆ ತುಂಬ ಒಂದು ಸಿಕ್ಸ್ ಮಂತ್ಸಿಂದ ನಾನು ಇದನ್ನೇ ಉಪಯೋಗ ಮಾಡುವಂಥದ್ದು. ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದಾಗ ಹಚ್ಕೊಂಡಿರುವಂಥ ಕಲರ್ ನಾಲ್ಕು ವಾರ ಆದರೂ ಕಂಪ್ಲೀಟಾಗಿ ನಂದು ಹೋಗಿರಲಿಲ್ಲ. ನಿನ್ನೆ ನಾನು ಮತ್ತೆ ಟಚಪ್ ಮಾಡಿಕೊಂಡೆ, ಅಂದರೆ ನಿನ್ನೆ ಎಲ್ಲ ಸಂಡೇ ಸಂಡೇ ಮತ್ತೆ ಟಚಪ್ ಮಾಡಿಕೊಂಡೆ. ಮತ್ತೆ ಪುನಃ ನ್ಯಾಚುರಲ್ ಕಲರ್ ಬಂದಿದೆ, ಡಾರ್ಕ್ ಆಗಿದೆ, ಸ್ವಲ್ಪ ಫೇಡ್ ಆಗಿತ್ತು. ನಾಲ್ಕು ವಾರದಲ್ಲಿ ಒಂಚೂರು ನಿಮಗೆ ಅಂದರೆ ನ್ಯಾಚುರಲ್ ಬ್ಲ್ಯಾಕ್ ಆಗೋದಕ್ಕೆ ಮತ್ತು ಬರ್ಗಂಡಿ ಕಲರ್ ಅಂದರೆ ಬ್ರೌನ್ ಆಗೋದಕ್ಕೆ ಎರಡು ವಿಧಾನ ಕೂಡ ಇದೆ ಅದರಲ್ಲಿ. ಆ ವಿಡಿಯೋದಲ್ಲಿ ನೀವು ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ರೆ ಇದರಲ್ಲಿ ನಾನು ನೆಕ್ಸ್ಟ್ ಟೈಮ್ ಮತ್ತೆ ಪುನಃ ಕಲರ್ ಮಾಡೋದಕ್ಕೆ ಟಚಪ್ ಮಾಡೋದಷ್ಟೇ ಹೇಳ್ತಾ ಇದ್ದೀನಿ. ನೀವು ಫಸ್ಟಿಂದ ಪ್ರೋಸೆಸ್ ಫಾಲೋ ಮಾಡಬೇಕಾದ್ರೆ ನನ್ನ ಓಲ್ಡ್ ವಿಡಿಯೋನ ನೋಡಿ, ಅದರಲ್ಲಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ ಯಾವ ಥರ ಹಚ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಆ ವಿಧಾನನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನ್ಯಾಚುರಲ್ ಆಗಿರುವಂಥ ಬ್ಲ್ಯಾಕ್ ಕಲರ್ ಆಗುತ್ತೆ ನಿಮ್ಮ ಕೂದಲು. ಇನ್ನೊಂದು ಏನು ಅಂತಂದರೆ ಮಿನಿಮಮ್ ಒಂದು ತಿಂಗಳು ಕಲರ್ ಇರುತ್ತೆ. ಒಂದು ತಿಂಗಳಾದ ನಂತರ ಸ್ವಲ್ಪ ನಿಮಗೆ ಫೇಡ್ ಆಗಿ ಬ್ರೌನಿಶ್ ಆಗೋದು ಅಥವಾ ಒಂದು ಸ್ವಲ್ಪ ವೈಟ್ ಆಗೋದು ಕಾಣುತ್ತೆ. ಅದಕ್ಕೆ ಮತ್ತೆ ನೀವು ಟಚಪ್ ಮಾಡ್ಕೋಬೇಕು.
ಟಚಪ್ ಮಾಡೋದು ತುಂಬಾ ಸಿಂಪಲ್. ಅದಕ್ಕೆ ನಾವು 1st time ಮಾಡಿದಂಥ ಪ್ರೊಸೆಸ್ ಏನೂ ಮಾಡಬೇಕಾಗಿಲ್ಲ. ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಒಂದ್ಸರಿ ನೀವು ಕಲರ್ ಮಾಡಿದ ನಂತರ ಒಂದು ನಾಲ್ಕು ವಾರ ಬಿಟ್ಟು ಜಸ್ಟ್ ನಾನು ಇವತ್ತು ಹೇಳಿದ ರೀತಿಯಲ್ಲಿ ಟಚಪ್ ಮಾಡಿಕೊಂಡ್ರೆ ನಿಮಗೆ ಯಾವಾಗಲೂ ಅಂದರೆ ಒಂದು ನಾಲ್ಕು ವಾರ ಐದು ವಾರಕ್ಕೆ ಒಂದ್ಸರಿ ಈ ಥರ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಯಾವಾಗಲೂ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಿ ಕಾಣುತ್ತೆ. ಮತ್ತೊಂದು ಏನು ಅಂತಂದರೆ ಜಾಸ್ತಿಯಾಗಿ ಬೆಳ್ಳಗಾಗೋದು ಅಂದರೆ ಪುನಃ ಬೇರೆ ಕೂದಲು ಬೆಳ್ಳಗಾಗೋದನ್ನು ತಡೆಯುತ್ತೆ. ಹೇರ್ ಗ್ರೋತಿಗೆ ಒಳ್ಳೆಯದು ಈ ಮೆಹಂದಿ ಮತ್ತು ಆಮ್ಲ ಪೌಡರ್. ಹಾಗೆಯೇ ಏನು ಅಂತಂದರೆ ಕೂದಲು ದಪ್ಪ ಬರೋದಕ್ಕೆ ಕೂಡ ಒಳ್ಳೆಯದು. ಮತ್ತು ನಾವು ಕೆಮಿಕಲ್ ಇರುವಂಥ ಹೇರ್ ಡೈ ಹಾಕಿದರೆ ಕೂದಲು ಉದುರೋ ಸಮಸ್ಯೆ ಇರುತ್ತೆ, ಅದು ಕೂಡ ತಡೆಗಟ್ಟುತ್ತೆ. ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇದರಿಂದ ಕಮ್ಮಿ ಆಗುತ್ತೆ. ಯಾಕಂತಂದರೆ ಇದೆಲ್ಲ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ಮತ್ತು ಹೇರ್ ಗ್ರೋತಿಗೆ ಹೆಲ್ಪ್ ಆಗುವಂಥ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಇರೋದ್ರಿಂದ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಒಂದ್ಸರಿ ಕಲರ್ ಹಾಕಿದ ನಂತರ ಒಂದು ನಾಲ್ಕು ಐದು ವಾರ ಬಿಟ್ಟು ಮತ್ತೆ ಟಚಪ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.
ನೋಡಿ, ಇದನ್ನ ಮಾಡೋದಕ್ಕೆ ಫಸ್ಟ್ ಸ್ಟೆಪ್ ಏನು ಅಂತಂದರೆ ನಾವು ಮೆಹಂದಿ ಪುಡಿಯನ್ನು ಕಲಿಸ್ಕೊಂಡು ಅಂದರೆ ನೆನೆಸಿ ಇಡಬೇಕಾಗುತ್ತೆ ಸ್ವಲ್ಪ ಹೊತ್ತು. ಪ್ಯೂರ್ ಆಗಿರುವಂಥ ಮೆಹಂದಿ ಪುಡಿಯನ್ನು ತಗೊಳ್ಳಿ, ಆದಷ್ಟು ಪ್ಯೂರ್ ಆಗಿರೋದನ್ನೇ ಉಪಯೋಗ ಮಾಡ್ಕೊಳ್ಳಿ. ಇದನ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ಲಿಂಕ್ ನಾನು ಈ ವಿಡಿಯೋದ ಸ್ಟಾರ್ಟಿಂಗಲ್ಲಿ ಹಾಕಿರ್ತೇನೆ, ಇಲ್ಲದಿದ್ದರೆ ನೀವು ಹೊರಗಡೆಯಿಂದ ಬೇಕಾದರೂ ತಗೊಂಬರ್ಬೋದು. ಇದಕ್ಕೆ ಟೀ ಮತ್ತು ಕಾಫಿ ಡಿಕಾಕ್ಷನ್ ಬೇಕಾಗುತ್ತೆ ಕಲಿಸ್ಕೊಳ್ಳೋದಕ್ಕೆ, ಕಲರ್ ಚೆನ್ನಾಗಿ ಬರುತ್ತೆ. ಟೀ ಕಾಫಿ ಡಿಕಾಕ್ಷನ್ ಮಾಡೋದು ತುಂಬ ಸುಲಭ. ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಟೀ ಪೌಡರ್ ಕಾಫಿ ಪುಡಿ ಹಾಕಿ ಕುದಿಸ್ಬಿಟ್ಟು ನೀರನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ಮೆಹಂದಿ ಪೌಡರನ್ನು ತಗೊತಾ ಇದ್ದೇನೆ, ಅದನ್ನ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೇನೆ. ನನಗೆ ಲಾಸ್ಟ್ ಟೈಮ್ ನಾನು ಜಾಸ್ತಿ ಮೆಹಂದಿ ಪೌಡರ್ ತಗೊಂಡಿದ್ದೇನೆ, ಪೂರ್ತಿ ತಲೆಗೆ ಹಚ್ಕೋಬೇಕಿತ್ತು. ಇವಾಗ ಜಸ್ಟ್ ಟಚಪ್ ಮಾಡ್ಕೊಳ್ಳಿಕ್ಕೆ ಎದುರು ಸೈಡಿಗೆ ಅಷ್ಟೇ ಇರೋದ್ರಿಂದ ಸ್ವಲ್ಪ ತಗೊಂಡಿದ್ದೇನೆ. ಇದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ನೆಲ್ಲಿಕಾಯಿ ಪುಡಿಯನ್ನು ಹಾಕಿದರೆ ತುಂಬ ಒಳ್ಳೆಯದು, ಹೇರ್ ಗ್ರೋತಿಗೆ ಒಳ್ಳೆಯದು. ನಿಮಗೆ ನೆಲ್ಲಿಕಾಯಿ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ತಲೆ ಕೂದಲಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತಲೆ ಕೂದಲು ದಪ್ಪನೂ ಆಗುತ್ತೆ ಮತ್ತು ನೆರೆಯೋದು ತಪ್ಪುತ್ತೆ, ಅಂದರೆ ಪುನಃ ಅದು ಬೆಳ್ಳಗಾಗೋದು ತಪ್ಪು ತಪ್ಪಿಸುತ್ತೆ. ಎರಡು ಮೂರು ಚಮಚ ನೆಲ್ಲಿಕಾಯಿ ಪುಡಿ, ಆಮೇ ಆಮೇಲೆ ಮೂರು ನಾಲ್ಕು ಡ್ರಾಪ್ ಕ್ಯಾಸ್ಟರ್ ಆಯಿಲನ್ನು ಹಾಕೋಬೇಕು, ಹರಳೆಣ್ಣೆನ ಹಾಕೋಬೇಕು. ಹರಳೆಣ್ಣೆ ಇಲ್ಲದಿದ್ದರೆ ತೆಂಗಿನೆಣ್ಣೆ ಉಪಯೋಗ ಮಾಡ್ಕೊಳ್ಳಿ, ಜಾಸ್ತಿ ಬೇಡ, ಕಲರ್ ಡೈಲ್ಯೂಟ್ ಆಗುತ್ತೆ. ಇದು ಏನಕ್ಕಂತಂದರೆ ನಾವು ಈ ಮೆಹಂದಿ ಪುಡಿ ಹಾಕಿದಾಗ ತಲೆ ಕೂದಲು ಸ್ವಲ್ಪ ರಫ್ ಆಗುತ್ತೆ, ಆದ್ದರಿಂದ ಈ ಹರಳೆಣ್ಣೆ ಅಥವಾ ಕ್ಯಾಸ್ಟರ್ ಆಯಿಲ್ ಹಾಕಿದಾಗ ತಲೆ ಕೂದಲು ಸಾಫ್ಟ್ ಆಗುತ್ತೆ, ಒಳ್ಳೆಯದು ಕೂಡ. ಮತ್ತೊಂದು ಕಾಲು ಚಮಚದಷ್ಟು ಲಿಂಬೆ ರಸನ ಹಿಂಡ್ಕೊಳ್ಳಿ, ಇದು ಕೂಡ ಹೇರ್ ಗ್ರೋತಿಗೆ ಒಳ್ಳೆಯದು. ಅದಾದ ನಂತರ ಡ್ಯಾಂಡ್ರಫ್ ಕಂಟ್ರೋಲ್ ಮಾಡಲಿಕ್ಕೆ ಒಳ್ಳೆಯದು, ಕೂದಲಿಗೆ ಶೈನಿಂಗ್ ಕೊಡಲಿಕ್ಕೆ ಕೂಡ ತುಂಬ ಒಳ್ಳೆಯದು. ಒಂದ್ಸರಿ ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಟೀ ಡಿಕಾ ಟೀ ಮತ್ತು ಕಾಫಿ ಡಿಕಾಕ್ಷನ್ ಇದೆಯಲ್ವಾ, ಇದನ್ನ ಹಾಕ್ಕೊಂಡು ನಾವು ಈಗ ಮದರಿಂಗಿಯನ್ನು ಕಲಸ ಕಲಿಸ್ಕೋಬೇಕಾಗುತ್ತೆ. ಒಂದು ವೇಳೆ ಆಮ್ಲ ಪುಡಿ ಇಲ್ಲ ಅಂತಂದರೆ ತೊಂದರೆ ಇಲ್ಲ, ಬರೇ ಮೆಹಂದಿ, ಅದಕ್ಕೆ ನೀವು ಕಾಫಿ ಮತ್ತು ಟೀ ಡಿಕಾಕ್ಷನ್ ಮತ್ತು ಲಿಂಬೆ ರಸ ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿ ಇಟ್ಕೋಬೋದು.
ಆಮ್ಲ ಪುಡಿ ಮತ್ತು ಕೆಲವರು ಹೇಳ್ತಾರೆ ಮೆಂತ್ಯ ಪುಡಿ ಇದೆಯಲ್ವ, ಇದನ್ನು ಕೂಡ ಸ್ವಲ್ಪ ಹಾಕಿದರೆ ಹೇರ್ ಗ್ರೋತಿಗೆ, ತಲೆ ಕೂದಲು ಬೆಳೆಯಲಿಕ್ಕೆ ತುಂಬ ಒಳ್ಳೆಯದು ಅಂತ. ಇದ್ದರೆ ಹಾಕೋಬೋದು, ಇಲ್ಲದಿದ್ದರೂ ತೊಂದರೆ ಇಲ್ಲ. ಆದರೆ ಮೆಹಂದಿ ಅಂತೂ ಕಂಪಲ್ಸರಿ ಬೇಕಾಗುತ್ತೆ. ಸೊ ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು. ತಲೆಗೆ ಹಚ್ಚೋದಕ್ಕೆ ನಮಗೊಂದು ಅಂದಾಜು ಗೊತ್ತಾಗುತ್ತಲ್ವ, ಆ ಥರ ಪೇಸ್ಟನ್ನು ರೆಡಿ ಮಾಡಿಕೊಂಡು ಇದನ್ನ ಒಂದು ಎರಡು ಗಂಟೆ ನಾವು ನೆನೆಯಲಿಕ್ಕೆ ಬಿಟ್ಟರೆ ಸಾಕು, ಜಾಸ್ತಿ ಏನೂ ಬೇಡ. 1st time ಮಾಡಿದಾಗ ರಾತ್ರಿ ಮಾಡಿಟ್ಟು ಬೆಳಗ್ಗೆ ಹಚ್ಚುವಂಥದ್ದು ಅಥವಾ ಬೆಳಗ್ಗೆ ಮಾಡಿಟ್ಟು ನೈಟ್ ಹಚ್ಚುವಂಥದ್ದು. ಸೆಕೆಂಡ್ ಟೈಮ್ ಟಚಪ್ ಮಾಡ್ಕೊಳ್ಳುವಾಗ ನೀವು ಎರಡು ಗಂಟೆ ಇಟ್ಟರೆ ಸಾಕು, ಏನು ತೊಂದರೆ ಇಲ್ಲ. ಅದಾದ ನಂತರ ನೋಡಿ, ಟೂ ಅಂದರೆ ಎರಡು ಗಂಟೆಯಷ್ಟು ಆಗಿದೆ. ಮೆಹಂದಿ ಪೌಡರ್ ಆಲ್ಮೋಸ್ಟು ಈ ಮೆಹಂದಿ ಪೇಸ್ಟ್ ಇದೆಯಲ್ವ, ಅದು ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ ಇದಕ್ಕೆ ನಾವು ಇನ್ನೊಂದು ವಸ್ತುವನ್ನು ಮಿಕ್ಸ್ ಮಾಡಬೇಕು. ಅದು ಏನು ಅಂತಂದರೆ ಇಂಡಿಗೋ ಪೌಡರ್. ಅದನ್ನ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೇನೆ. ಇಂಡಿಗೋ ಪೌಡರ್ ಕೂಡ ಅಷ್ಟೇ ಪ್ಯೂರ್ ಆಗಿರೋದನ್ನು ತಗೊಳ್ಳಿ. ನಾನು ಆನ್ಲೈನ್ ಲಿಂಕ್ ಹಾಕಿರ್ತೇನೆ, ಇಲ್ಲದ್ರೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ನಿಮಗೆ ಪ್ಯೂರ್ ಆಗಿರುವಂಥ ಇಂಡಿಗೋ ಪೌಡರ್ ಸಿಗುತ್ತೆ, ನೀವು ತರಿಸ್ಕೋಬಹುದು. ಒಳ್ಳೆ ಕ್ವಾಲಿಟಿದನ್ನೇ ಉಪಯೋಗ ಮಾಡ್ಕೊಳ್ಳಿ. ತಲೆ ಕೂದಲು ಅಂದರೆ ತಲೆಗೆ ನಾವು ಹಾಕ್ಕೋಬೇಕು, ಆದ್ದರಿಂದ ಇದು ಕೂಡ ಅಷ್ಟೇ. ಮೆಹಂದಿ ಪೌಡರ್ ಎಷ್ಟು ತಗೊಂಡಿದ್ದೀರಾ ಅಷ್ಟೇ ತಗೋಬೇಕಾಗುತ್ತೆ. ಕಮ್ಮಿ ತಗೊಂಡ್ರೆ ನಿಮಗೆ ಕಲರ್ ಸ್ವಲ್ಪ ಡಿಮ್ ಬರುತ್ತೆ. ಮೆಹಂದಿ ಪೌಡರ್ ಎಷ್ಟು ಹಾಕಿರ್ತೀರ ಅಷ್ಟೇ ತಗೊಂಡ್ರೆ ಪರ್ಫೆಕ್ಟಾಗಿ ಕಲರ್ ಬರುತ್ತೆ. ನಾನು ಮೆಹಂದಿ ಪೌಡರ್ ಎಷ್ಟು ತಗೊಂಡಿದ್ದೇನೆ ಅಷ್ಟೇ ಇಂಡಿಗೋ ಪೌಡರನ್ನು ತಗೊತಾ ಇದ್ದೇನೆ. ನನಗಂತಂದರೆ ತುಂಬ ಡಾರ್ಕ್ ಬೇಡ, ಒಂದು ಸ್ವಲ್ಪ ನಾನಂದರೆ ಈ ಸರಿ ಬರ್ಗಂಡಿ ಕಲರ್ ಅಂದರೆ ರೆಡ್ಗಿಂತ ಒಂಚೂರು ಅಂದರೆ ಈ ಬ್ರೌ ಬ್ರೌನ್ ಮತ್ತು ಮೆರೂನ್ ಕಲರ್ ಮಿಡ್ಲಲ್ಲಿ ಇರುತ್ತಲ್ವ, ಆ ಥರ ಕಲರ್ಗೆ ನಾನು ಇದನ್ನ ರೆಡಿ ಮಾಡ್ತಾಯಿದ್ದೇನೆ. ಡಾರ್ಕ್ ಕಲರ್ ಬೇಕು ಅಂತಂದರೆ ಏನು ಮಾಡಬೇಕು ಅಂತ ಹೇಳ್ತೇನೆ. ಈ ಪೌಡರನ್ನು ಕೂಡ ಅಷ್ಟೇ ಹಾಕಿಬಿಟ್ಟು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿಬಿಟ್ಟು ಬಿಸಿ ನೀರಲ್ಲಿ ಕಲಿಸ್ಕೋಬೇಕು. ಬಿಸಿ ನೀರಂತಂದರೆ ಉಗುರು ಬೆಚ್ಚಗಿನ ನೀರು, ತುಂಬ ಬೆಚ್ಚಗಿನ ನೀರಲ್ಲ. ಇಂಡಿಗೋ ಪೌಡರ್ದು ಕಲರ್ ಚೆನ್ನಾಗಿ ಬಿಡಬೇಕು ಅಂತಂದರೆ ಉಗುರು ಬೆಚ್ಚಗಿನ ನೀರಲ್ಲೇ ಕಲಿಸ್ಬೇಕು. ಆಮೇಲೆ ಚಿಟಿಕೆಯಷ್ಟು ನಾನು ತೋರಿಸಿದ್ನಲ್ವ ಅಷ್ಟೇ ಅಷ್ಟು ಉಪ್ಪು ಹಾಕೊಳ್ಳಿ, ಕಲರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಉಪ್ಪು ಹಾಕಿದರೆ ಕೂದಲು ಬೆಳ್ಳಗಾಗುತ್ತೆ ಅಂತಾರೆ, ಅದೆಲ್ಲ ಏನೂ ಇಲ್ಲ. ನಾವು ಜಸ್ಟ್ ಚಿಟಿಕೆಯಷ್ಟು ಕಲರ್ ಇದ್ರದ್ದು ಬಿಡೋದಕ್ಕಷ್ಟೇ ನಾವು ಹಾಕ್ತಾ ಇರೋದು. ಈ ಥರ ಕಲಿಸ್ಕೊಳ್ಳಿ. ಇದನ್ನ ಕೂಡ ಅಷ್ಟೇ, ಇದನ್ನ ನಾವು ಜಸ್ಟ್ ಹತ್ತು ನಿಮಿಷ ಬಿಟ್ಟರೆ ಸಾಕು, ಕಲರ್ ಬಿಟ್ಕೋಬೇಕದು, ಕಲರ್ ಆ್ಯಕ್ಟಿವೇಟ್ ಆಗಬೇಕು. ಇಂಡಿಗೋ ಪೌಡರ್ನ ಕಲಿಸ್ಬಿಟ್ಟು ಬರೀ ಹತ್ತು ನಿಮಿಷ ಬಿಡೋದು. ಒಂದು ವೇಳೆ ನೀವು ತುಂಬ ಹೊತ್ತು ಬಿಟ್ಟರೆ ಕಲರ್ ಮತ್ತು ನಿಮಗೆ ಕೂದಲಿಗೆ ಸಿಗಲ್ಲ, ಅದು ಕಲರ್ ಅಂದರೆ ಡೈಲ್ಯೂಟ್ ಆಗಿ ಹೋಗುತ್ತೆ ಹೊರಗಡೆ ಅಂತ ಹೇಳ್ತಾರೆ. ಆದ್ದರಿಂದ ಜಸ್ಟ್ ಹತ್ತು ನಿಮಿಷ ಬಿಟ್ಟರೆ ಸಾಕು. ಹತ್ತು ನಿಮಿಷ ಆದ ನಂತರ ಇದನ್ನೊಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಲ್ವ, ಇದು ಬೇಗ ಕಲರ್ ಅಂದರೆ ಜಾಸ್ತಿ ಡಾರ್ಕ್ ಕಲರ್ ಕೊಡೋದೇ ಇಂಡಿಗೋ ಪೌಡರ್. ನಿಮಗೆ ಹತ್ತು ನಿಮಿಷ ಇಟ್ಟಾಗಲೇ ಗೊತ್ತಾಗುತ್ತೆ, ಮೇಲ್ಗಡೆ ಬ್ಲ್ಯಾಕ್ ಆಗಿರುತ್ತೆ, ಕಲರ್ ಬಿಟ್ಕೊಳ್ಳುತ್ತೆ. ಸೊ ಇವಾಗ ಇದನ್ನು ನಾವು ಮೆಹಂದಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಬೋದು. ಫಸ್ಟ್ ನಾನು 1st time ಹಾಕಿದಾಗೆ ಹೇಳಿದ್ದೇನೆ, ಮೆಹಂದಿಯನ್ನು ನಾವು ಫಸ್ಟ್ ಡೇ ಹಾಕೋದು, ಸೆಕೆಂಡ್ ಡೇ ಇಂಡಿಗೋ ಪೌಡರಿಂದ ಪೇಸ್ಟ್ ಮಾಡ್ಕೊಂಡು ಹಾಕೋದು. ಟಚಪ್ ಮಾಡ್ಕೊಳ್ಳುವಾಗ ನಾವು ಮೆಹಂದಿ ಕಲಿಸ್ಬಿಟ್ಟು ಎರಡು ಗಂಟೆ ಇಟ್ಬಿಟ್ಟು ಅದಾದ ನಂತರ ಇಂಡಿಗೋ ಪೌಡರನ್ನು ಕಲಿಸ್ಬಿಟ್ಟು ಐದತ್ತು ನಿಮಿಷ ಇಟ್ಬಿಟ್ಟು ಕೊನೆಗೆ ಈ ಮೆಹಂದಿ ಪೌಡರಿಗೇ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳುವಂಥದ್ದು.
ಅದಾದ ನಂತರ ಕೈಗೆ ಗ್ಲೌಸ್ ಅಥವಾ ಗ್ಲೌಸ್ ಹಾಕ್ಬಿಟ್ಟು ಅಥವಾ ಬ್ರಷಿಂದ ತಲೆ ಕೂದಲಿಗೆ ಹಚ್ಚಿಬಿಟ್ಟು ಮೂರು ಗಂಟೆ ಬಿಟ್ಟು ತೊಳೆಯಬೇಕು. ಜಾಸ್ತಿ ಹೊತ್ತು ಇಟ್ಟರೆ ತುಂಬ ಡಾರ್ಕಾಗಿ ಬರುತ್ತೆ. ಬೇಗ ನೀವು ವಾಶ್ ಮಾಡಿದರೆ ಬರ್ಗಂಡಿ ಕಲರ್ ಅಥವಾ ಬ್ರೌನಿಷ್ ಕಲರ್ ಬರುತ್ತೆ. 1st time ಹಾಕೋರು ನನ್ನ ಮೊದಲ ವಿಡಿಯೋನ ನೀವು ನೋಡಿ, ಅದರ ಲಿಂಕ್ ಹಾಕಿರ್ತೇನೆ. ಹಾಗೆಯೇ ಸೆಕೆಂಡ್ ಟೈಮ್ ಹಾಕೋದಿದ್ರೆ ನೀವು ಈ ಸ್ಟೆಪ್ಪನ್ನು ಫಾಲೋ ಮಾಡ್ಬೋದು. ನಾನು ಹೇಳಿದ ಸ್ಟೆಪ್ಪನ್ನು ಕ್ಲೀನಾಗಿ ಫಾಲೋ ಮಾಡಿದರೆ ಕರೆಕ್ಟಾಗಿರುವಂಥ ರಿಸಲ್ಟ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.